ಇವತ್ತಿಂದ ಕಾಲೇಜ್ ಓಪನು ಅಂತ ಮೊದಲನೇಕಿಂತ ಸೀರೆ ಉಟ್ಕೊಂಡಿನಿ. ಆದರೆ ಇವ್ರ ಮನೆಗೆ ಆಸೆ ಹೋಗ್ಬೇಕಲ್ಲಪ್ಪ, ಹೆಂಗಪ್ಪ ಹೋಗೋದು?
ನೋಡಲ್ಲ ಚಿಕ್ಕಣ್ಣ, ಲಕ್ಷ್ಮಿ ನೋಡಲ್ಲ ಇವತ್ತು ದಂತದ ಗೊಂಬೆ ಕಣ್ಣ ಕಾಣ್ತಾವಳಲ್ಲಿ. ಒಬ್ಬೊಬ್ಬೊಬ್ಬ ನಮ್ಮ ಊರಾಗಿಂತ ಪಿಗರ್ ನಾನೆಲ್ಲೂ ನೋಡ ಇಲ್ಲ ಬಿಡಲ್ಲ. ಏ ಅಪ್ಪರ್ಸಿ ನನ್ನ ಮಗನ, ಆಕಿ ನನ್ನೋಳೆ ನನ್ನೋಳು. ಹಾಂ, ನೀನು ನೋಡ್ಬಾರ್ಲೇ ಬೊಡ್ಡ ಇದನ್ನ ನೋಡಿದ್ರೆ ಕಣ್ಗುಡಕ್ಕೆ ತಪ್ಪಿಡ್ತೀನಿ ನೋಡ. ಸರ್ಕತ್ತಾಗ ನಾನು ಮಾತ್ರ ಮಾತಾಡ್ಬೇಕು, ನಮ್ಮ ಅವನ ನಮ್ಮ ಅಪ್ಪನಕ್ಕೆ ಹೋಗ್ತೇನೆ ಇರು. ಅವ್ರ ಸೊಸೆ ಎಷ್ಟು ಮುದ್ದ ಕಾಣ್ತಾವಳೆ ಅಂತೇಳಿ. ಬೇಡಪ್ಪೋ, ಸುಮ್ಕ ತೆಪ್ಕಿರೋದೇ ಒಳದು. ಇವನ್ ಸರಿ ಇಲ್ಲ ಚಿಕ್ಕಣ್ಣ, ಬೇಕಾದ್ರೆ ಏನಾರು ಮಾಡ್ಗಿಡ್ಬಿಟ್ಟನು. ಇವನ್ ಸವಾಸದಿಂದ ದೂರನೇ ಇರ್ತೀನಿ. ಮನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಚೆಲುವೆ ಒಂದು ಕೇಳ್ತೀನಿ ಇಲ್ಲ ಅಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ ಮನಸ್ಸು ಹೃದಯ ಕೊಡ್ತೀಯ. ಅಲ್ಲ, ಇವ್ರ ಅಣ್ಣ ಜೈಲಕ್ಕೆ ಹೋಗಿ ಬಂದಾಗಿಂದ ಒಳ್ಳೆ ಅಪ್ಪರ್ಸಿ ನನ್ನ ಮಗ ಏನ್ ನಂದೇ ರಾಜ್ಯ ನಂದೇ ಇದು ಅನ್ನೋ ಥರ ಮಾಡ್ತಾನ. ಮಾಡ್ಲಿ ಮಾಡ್ಲಿ ಬೋರ್ಡಿಗೆ ಮಗ ಐತ ಆಮ್ಯಾಗ.
ನಾನು ಇವತ್ತು ಕಾಲೇಜ್ ಐತಿ, ಕಾಲೇಜ್ಗೆ ಮೊದಲನೇ ದಿನ ಹೋಗಕತ್ತಾನೆ ಅಂದ್ಬಿಟ್ಟು ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಯ್ತವನಿ. ನನಗೆ ಸುಮ್ಮನೆ ತಲೆ ಕೆಡಿಸ್ಬಿಡ ನನ್ನ ಮುಂದೆ ಬಂದು ಒಳ್ಳೆ ಹುಚ್ಚುಚ್ಚರಂಗೆ ಆಡಬೇಡ್ರಿ. ಹ್ಞೂ, ಊರಾಗ ಹೆಣ್ಮಕ್ಳನ್ನೇ ಕಂಡಿಲ್ಲ ಅನ್ನೋ ಥರ. ಥೂ, ಹುಚ್ಚು ಮುಂಡೆ ಮಕ್ಳ.
ನಾನು ನೀನು ಕಂಡಾಗ ಮಾತ್ರ, ನಿನ್ನ ಪ್ರೀತಿಯಾಗ ಮಾತ್ರ ಹುಚ್ಚ ನಾನು. ನಾನು ಯಾರ ಪ್ರೀತಿಯಾಗ ಹುಚ್ಚ ಅಲ್ಲ, ನನಗೆ ನೀನು ಅಂದ್ರೆ ಇಷ್ಟ ಅಷ್ಟೇ. ಹ್ಞೂ, ನಮ್ಮ ಅಣ್ಣನೂ ಒಪ್ಪಿಸ್ತೀನಿ, ನಮ್ಮ ಅಮ್ಮನ್ನೂ ಒಪ್ಪಿಸ್ತೀನಿ. ನಮ್ಮ ಅಮ್ಮ ನಮ್ಮಪ್ಪ ಆಗಲೇ ಒಪ್ಕೊಂಬಿಟ್ಟವ್ರೆ, ಯಾವತ್ತಿದ್ರು ನಿಮ್ಮ ಅತ್ತೆ ಮಗಳೇ ನಮ್ಮ ಮನೆ ಸೊಸೆಕಲ್ಲ ಅಂತ ಅಂತಾರೆ. ನೀನೊಬ್ಳೇ ಒಪ್ಕೋಬೇಕು, ನಿಮ್ಮ ಅಪ್ಪ ನಿಮ್ಮ ಅಣ್ಣ ನೀನು, ನೀವು ಮೂರು ಜನ ಒಪ್ಕೊಂಡ್ಬಿಟ್ರೆ ನಂದು ನಿಂದು ಮದುವೆ ಫಿಕ್ಸೇ. ಅದೇನು ಅಂತಾರಲ್ಲ, ನಮಗೂ ಆಕಿ ಮ್ಯಾಕ್ ಪ್ರೀತಿ ಇದ್ರು ಇವ್ರ ಬೈಕ್ಗೆ ಸುಮ್ಮನೆ ತೆಪ್ಪಗೆ ನಿಂತ್ಕೋಬೇಕು. ಯಾವತ್ತಿದ್ರು ಅವಳು ನನ್ನೋಳು ಅನ್ಕೊಂಡಿದ್ದೆ, ಈ ನನ್ನ ಮಗ ಪಟಾಯಿಸ್ತವನಲ್ಲಪ್ಪ, ಏನಾರು ಬಿದ್ದಿದ್ಬಿಟ್ರೆ ಏನಪ್ಪ ಮಾಡೋದು?
ಏನಲ್ಲ ಅನ್ಕಂಡು, ಒಂದು ಹುಡುಗಿ ಇಷ್ಟಪಡ್ಬೇಕಂದ್ರ ಅವ್ರಿಗೆ ಒಳ್ಳೆ ಗುಣ ಇರಬೇಕು. ನಿಮ್ಮ ಮನೆ ಫ್ಯಾಮಿಲಿಗೆ ಯಾರಿಗೂ ಒಳ್ಳೆ ಗುಣ ಇಲ್ಲ. ನಮ್ಮ ಅಮ್ಮನ ಅವತ್ತು ಬೀದಿ ಹಾಕ್ತೋರು ನೀವು, ರೊಕ್ಕಿಲ್ಲ ಅಂತೇಳಿ ನಮ್ಮ ಅಮ್ಮನ್ನ ಕಡ್ಗಣಿಸ್ತೋರು. ಇವತ್ತು ನಮ್ಮ ಅಮ್ಮನ ಸಂಪಾದನೆ ಮಾಡಿಲ್ಲ, ನಮ್ಮಪ್ಪ ಸಂಪಾದನೆ ಮಾಡಿಟ್ಟಿರೋದು. ಇವಾಗ ನೀವು ನನ್ನ ಹತ್ರ ಬರ್ತೀರಾ? ಥೂ ತರ್ವೇಸಿಗಳ. ಇನ್ನೊಂದ್ಕಿತ ಏನಾರು ನನ್ನ ಕಾಲೇಜ್ಗೆ ಹೋಗಕ್ಕಿಲ್ಲ, ಹೋಗಬಿಡತ್ತಾವ.
ನಮ್ಮ ಹುಡುಗಿ ಕೋಪ ಮಾಡ್ಕೊಂಡ್ರೆ ಅವಳು ಗೊಂಬೆ ಕಣ್ಣಂಗೆ ಕಾಣ್ತಲ್ಲ ಕಣ. ಅಲ್ಲಲ್ಲ ಓಡ್ತಿರೋದ್ ನೋಡ, ಓಡ್ತಿರೋದ್ ನೋಡ.
ನನ್ನ ಮಕ್ಕಳು ರೋಡಾಗ ಹೋಗಕ್ಕೂ ಬಿಡಕ್ಕಿಲ್ಲ, ಥೂ ದರಿದ್ರದವು.
ಅಲ್ಲ, ಇವ್ರ ಮನೆಗೊಳಗ ನಾನು ಆಟದ ಗೊಂಬೆ ಆಗ್ಯವನಲ್ಲ, ಒಬ್ರಾರು ನೆಟ್ಟೋಗಿ ಮಾತಾಡಿಸ್ತಾರೇನ? ನಮ್ಮ ಮಾವ ಒಬ್ಬ ತಾನೇ, ಅವ್ನು ಕೃಷ್ಣಪ್ಪ ಒಬ್ಬ ತಾನೇ ಬೇಸ್ ಮಾತಾಡ್ಸೋದು. ಅವ್ರ ಮಗನೋ ರಾಮುನೋ ಯಾವುದಕ್ಕೂ ಬೇಡ ದರಿದ್ರದವನು.
ಅಲ್ಲಲ್ಲಲ್ಲ, ಹಾಂ, ರಾಮು ರಾಮ್ ಮಾವನ ಮಗಳು ಏಟ್ ಚೆನ್ನಾಗವಳೆ, ಅತ್ತೆ ಮಗಳ ಮಾವನ ಮಗಳು. ಇವಳು ಹೆಂಗಾರು ಮಾಡಿ ಪಟಾಯಿಸ್ಕೋಬೇಕು ಅನ್ಕೊಂತೀನಿ, ಬೀಳುದೇ ಇಲ್ವಲ್ಲ ಇದು. ಹೆಂಗ ಪಟಾಯಿಸೋದಿದ್ನ? ಸಂಕ್ರಿ ಸಂಕ್ರಿ. ಏನಾರು ಹಾಡು ಹೇಳ ಪಟಾಯಿಸ್ತೀನಿ ಇದನ್ನ.
ಅಲ್ಲಲ್ಲೇ ಪ್ರಜು ಅವ್ರು ಬಂದ್ರ ಇಲ್ಲಿಗೆ? ನಂಗೆ ನೋಡಿ ಒಂಥರ ನಾಚಿಕೆ ಆಗ್ತೈತೆ ಕಣಪ್ಪ. ಅವರಂತೂ ನಾನು ನೋಡೋಂಗೆ ಇಲ್ಲ, ಅಲ್ಲಿ ಕಿರಿತಾನೆ ಇರ್ತಾರೆ, ಒಂಥರ ಆಗುತ್ತಿತ್ತು.
ನನ್ನವಳು ನನ್ನವಳು ಟುಂಟು ಟುಡು ಟುಂಟು ಟುಡು, ಮುಟ್ಟಿದರೆ ನಲುಕುವಳು ಟುಂಟು ಟುಡು ಟುಂಟು ಟುಡು, ಮುಟ್ಟದೆಯೇ ಮುದ್ದಾಡಲ ಆಡಿದರೆ ಕುಣಿಯುವಳು.
ಅಲ್ಲಲ್ಲ, ನಾನು ನೋಡಿ ಎಷ್ಟು ಚೆನ್ನಾಗಿರೋ ಹಾಡುಗಳೆಲ್ಲ ಹೇಳ್ತಾರೆ ಇವರು. ನನಗೂ ಇವ್ರಂದ್ರೆ ಇಷ್ಟ. ಆದ್ರೆ ಏನು ಮಾಡಲಿ, ನಮ್ಮ ಮಾವನ ಮಾತು ಮೀರ್ ಮಾರ್ದಲ್ಲ. ನಮ್ಮ ಅವ್ವ ಏನಾರು ನಾನು ಈ ಊರಕ್ಕ ಬೇರೆ ಹುಡುಗನ ಮದುವೆ ಆಗಿವ್ನಿ ಅಂದ್ರೆ ನಾನು ಕೊಂದೇ ಬಿಡ್ತಾಳೆ. ಏನು ಮಾಡೋದು ಒಂದು ಅರ್ಥ ಆಗ್ತಿಲ್ಲ.
ಅಬ್ಬೋ, ನನ್ನ ಮಗ ನಮ್ಮ ಸಂಕ್ರಿಗೆ ಬೀಟ್ ಆಗ್ತಾವನೆ. ಏನು ಮಾಡಲಿ? ಒಳ್ಳೆ ಹುಡುಗ, ಯಾವ ಹುಡುಗಿನೂ ಇದುವರೆಗೂ ಕಣ್ಣೆತ್ ನೋಡಿಲ್ಲ. ಸಂಕ್ರಿನ ಇಷ್ಟಪಟ್ಟವನೇ, ಮಾಡ್ಕಂತಾನೇನೋ ಮಾಡ್ಕೊಳ್ಳಿ. ನಮ್ಮ ಪ್ರೀತಿನಾರು ಸಿಗ್ಲಿಲ್ಲ, ಅವ್ರ ಪ್ರೀತಿನಾರು ಸಿಗ್ಲಿ ಆತಾಗ. ಏನು ಮಾಡೋದು ಇವರಿಬ್ರು ಒಂದಾಗಬೇಕಂದ್ರ? ರೀ ಶಂಕ್ರಿ ಅವರೇ, ಒಂದೇ ಒಂದ್ ಕಿತ ನನ್ನ ಕಡೆ ತಿರುಗ್ರಿ, ತಿರುಗ್ರಿ. ನಾವು ನಿಮ್ಮ ಮುಖ ನೋಡತ್ತೆ ನನ್ನ ಕೈಲಿ ಇರೋಕ್ಕಾಗಲ್ಲ. ತಿರುಗ್ರಿ, ತಿರುಗ್ರಿ. ಅದಕ್ಕೆ ನಿಮ್ಮ ಮನೆ ಹತ್ರ ಹುಡುಕೊಂಬಂದೆ, ತಿರುಗ್ರಿ.
ಹಾಂ, ಸೋಮ ಸೋಮ ಸೋಮ.
ನೀವೇನ್ರಿ ಇಂಥ ತಂಪತ್ತಾಗ ರಾಮು ಸೋಮು ಅನ್ಕೊಂಡು ಸುಮ್ ಕುತ್ಕೊಳ್ರಿ. ನಾನು ನಿಮ್ಮನ್ನ ಮಾತಾಡ್ಸಕ್ ಬಂದೆ, ನೀವೇನು ರಾಮ ಸೋಮು ಅನ್ಕೊಂಡು ನಿಂತೀರ? ಸುಮ್ಮನಿರ್ರಿ. ಹಿಂದೆ ಬಂದು ನಿಂತವನ್ಲೇ, ಅದಕ್ಕೆ ರಾಮು ಸೋಮು ಅಂತ ತಡ್ಬಡಿಸ್ತಾವಳ. ಹಾಂ, ನನ್ನ ಹೆಸರು ಸೋಮು, ಅವನ ಹೆಸರು ರಾಮು. ಅಷ್ಟು ಗೊತ್ತಾಗಿಲ್ಲ ಏನ? ಏನೇನು ತಡ್ಬಡಿಸ್ತಿರೋ, ಏನೇನು ಬಿಡ್ತಿರೋ, ನಂಗಂತೂ ಒಂದು ಅರ್ಥ ಹಾಕಿಲ್ಲ. ನನ್ನ ಹೆಸರು ಸೋಮು ಕಂಡ್ರಲ್ಲೇ, ಸೋಮು. ಹಾಂ, ಸೋಮು, ನೀನೇನೆಲ್ಲ ಯಾವಾಗೆಲ್ಲ ಬಂದೆ ನೀನು? ಯಾವಾಗ ಬಂದಲ್ಲ ಇಲ್ಲಿಗೆ ನೀನು? ಅಲ್ಲ ಕಣಲೆ ಬೋಟಿ ಮಗ, ನನ್ನ ಅಮ್ಮನೇ ಬಾಗ್ಲು ತಕ್ಕ ನೀನು ಬಂದಿರೋದು, ನನ್ನ ನೀನು ಯಾವಾಗ ಬಂದೆ ಅಂತ ಕೇಳ್ತೀಯಲ್ಲಿ? ಹಾಂ, ನಮ್ಮ ಮಟ್ಟಿ ತಕ್ಕ ನಾನು ಬರಬಾರ್ದೇನ? ಓ, ನೀನೇ ಬಂದು ಜಾಕ್ನ ಊರ್ಬಿಡ್ತೀಯೇನ? ಏನಿಲ್ಲ ಬಿಟ್ಟದಿಂದ ನಿಂದು ರಾದ್ನೆ ನಮ್ಗ.
ಏನಪ್ಪ ಮಾಡೋದು? ನಮ್ಮ ಮಾವಂಗೂ ನಮ್ಮ ಅವಂಗೂ ವಿಚಾರ ಗೊತ್ತಾಯ್ತಂದ್ರೆ ನಾನು ಸಾಯಿಸೇ ಬಿಡ್ತಾಳೆ. ಏನು ಮಾಡಲಿ? ಇದರಿಂದ ತಪ್ಪಿಸ್ಕೊಳ್ಳೋದು ಹೆಂಗ? ಒಂದು ಅರ್ಥ ಐತಿಲ್ಲಲ್ಲಪ್ಪ. ನಾನು ಹೆಂಗಾರು ಮಾಡಿ ತಪ್ಪಿಸ್ಕೊಳ್ಳಬೇಕಿದ್ರಿಂದ. ಅಕಸ್ಮಾತ್ ಏನಾರು ಮಾವ ಹೋಗಿ ಹೇಳ್ಬಿಟ್ರೆ ಕೃಷ್ಣ ಮಾವಂಗ ಏನು ಹೇಳೋದು? ಏನು ಮಾಡಲಿ, ಏನು ಮಾಡಲಿ?
ಲೋ ಮಚ್ಚ, ನಾನು ನಿಮ್ಮನೆ ಹತ್ರನೇ ನಿಂತ್ಕೊ ಕೇಳ್ತಿರ್ಬೋದು. ನನಗೂ ಏನೋ ಗೊತ್ತಿಲ್ಲ ಕಣ್ಲ. ಸಂಕ್ರಿ ಅಂದರೆ ಇಷ್ಟ ಆಗೋಳೆ, ನಾನು ಅವಳನ್ನ ಇಷ್ಟಪಡ್ತೀನಿ. ಅವಳನ್ನ ಮದುವೆ ಮಾಡ್ಕೊಡೋ ಜವಾಬ್ದಾರಿ ನಿಂದ ಕಣ್ಲ. ಇದ್ರ ಮ್ಯಾಗ ನಿನ್ನಿಷ್ಟ.
ಅಯ್ಯೋ ಭಗವಂತ, ನಮ್ಮ ಮಾವನ ಮುಂದೆ ನಿಂತ್ಕೊಂಡು ಇವನೇನಪ್ಪ ಕೇಳ್ತಿರೋದು? ಹಾಂ, ಅಯ್ಯೋ, ಏನು ಮಾಡಲಿ, ಏನು ಮಾಡಲಿ? ಇವಾಗ ಏನಾರು ನಮ್ಮ ಮಾವನ್ ಕರೆದು ಹೇಳ್ಬಿಟ್ರೆ ಇವನು, ಅಯ್ಯೋ, ನಡುಕ್ತೈತಲ್ಲಪ್ಪ ಮೈಯೆಲ್ಲ.
ಲೋ ಮಚ್ಚ, ಅಷ್ಟೇ ಅಲ್ವೇನ್ಲ, ನಾನು ಇಷ್ಟಪಟ್ಟಿದ್ದ ಪ್ರೀತಿನಾರು ನಂಗೆ ಸಿಗಲಿಲ್ಲ, ನಿಮ್ಮ ಪ್ರೀತಿನಾರು ಸಿಗಲಿ. ಫಸ್ಟು ನಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ನಮ್ಮ ಅಕ್ಕನ ಹತ್ರ, ನನ್ನ ತಂಗಿರ ಹತ್ರ, ನಮ್ಮ ಅಪ್ಪನ ಹತ್ರನೂ. ಇವಳೇನ ಮನೆ ಸೊಸೆ ಅನ್ಕೊಂಬಿಟ್ಟವ್ರೆ. ಆದರೆ ನನಗೆ ನಾನು ಒಬ್ಳನ್ನ ಇಷ್ಟಪಟ್ಟು ನಮ್ಮ ಜೀವನ ಹಿಂಗೆ ಆಯ್ತಲ್ಲ ಅಂತೇಳಿ ನನಗದನ್ನೇ ಮರೆಯೋಕ್ಕಾಯ್ತಿಲ್ಲ ಕಲ. ನಿನ್ನ ಪ್ರೀತಿನಾರು ಸಿಗಲಿ. ಶಂಕ್ರಿ ಅಂದರೆ ನಿಂಗೆ ಭಾಳ ಇಷ್ಟಪಡ್ತಿದ್ದಾನೆ, ಆಕಿನ ಮದುವೆ ಮಾಡ್ಕೊಡೋ ಜವಾಬ್ದಾರಿ ನಂದು ಕಲ.
ಹಬ್ಬ ಭಗವಂತ, ನಮ್ಮ ಮಾವನು ಒಳ್ಳೆಯವನಿಯೇ. ಹಾಂ, ಹೆಂಗೆ ಒಪ್ಕೊಂಬಿಟ್ನ? ನನಗೆ ಪ್ರಜೋರ್ ಅಂದ್ರೆ ಇಷ್ಟ ಅಂತ ತಕ್ಷಣ ಗೊತ್ತಾದ ತಕ್ಷಣ ಹೆಂಗೆ ಒಪ್ಕೊಂಬಿಟ್ಟ ನಮ್ಮ ಮಾವ? ನನಗಂತೂ ಈ ಖುಷಿ, ಎಕ್ಸೈಟ್ಮೆಂಟ್ ತಡ್ಕೊಳಕ್ಕೆ ಆಗ್ತಿಲ್ಲ.
ಏನ್ರಲ್ಲ ಅದು, ಮನೆ ತಕ ಗಂಡಸ್ರನ್ನೆಲ್ಲ ಕರ್ಕೊಂಬಂದಿರೋದು ಎಲ್ ಕಟ್ಟ ನನ್ನ ಮಗನ ಗೊತ್ತಾಗಿಲ್ಲ ಏನ? ಕಾಲ್ ಮರಿ ತಕೊಂಡ್ ಇಳಿ ಹಾಕ್ಬೇಕೇನ? ಮನ್ಯಾಗ ಹೆಣ್ಮಕ್ಳು ಇರ್ತಾವ ಅಂತ ಇಷ್ಟು ಗೊತ್ತಾಗಿಲ್ಲ. ಮನೆ ಬಾಗ್ಲು ತಕ್ಕ ಗಂಡಸ್ರನ್ನ ಕರ್ಕೊಂಬಂದಿದ್ಯಲ್ಲೋ ಉತ್ ನನ್ನ ಮಗನ. ಅಯ್ಯಯ್ಯೋ, ನಮ್ಮಪ್ಪ ಕೃಷ್ಣಪ್ಪ ಅಂತ ಇಡಬಾರ್ದಿತ್ತು, ವಜ್ರಮುನಿ ಅಂತ ಇಡಬೇಕಿತ್ತು. ಯಾವಾಗಲೂ ಗರ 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 ಅಂತಾನ. ಒಂಥರ ಮಜ್ಕತಿ ಮಸ್ತ ಮಜಿತಾನೆ ಇರ್ತಾನ. ಮನೆ ಬಾಗ್ಲು ತಕ್ಕ ಗಂಡು ಮಕ್ಳು ಬಂದ್ರೆ ಏನ, ಅಟ್ಟಿ ಬಾಗ್ಲು ತಕ್ಕ ಎದಕ್ಕೆ ಕರ್ಕೊಬತ್ತಿ ಅಂತ ಬೋಯ್ತಾನ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತಪ್ಪ ನಮ್ಮ ಅಪ್ಪನ ಹತ್ರ. ಹಾಂ, ಅದು ಅಪ್ಪಯ್ಯ, ಅದು ಏನೋ ಕೇಳಕ್ ಬಂದಿದ್ದ.
ಏನೋ ಕೇಳ್ತಿದ್ದೆ ಕಣಪ್ಪ, ಅದಕ್ಕೆ ಏನು ಬೇಕಲ್ಲ ಅಂತ ಕೇಳ್ತಾ ಇದ್ದೆ ಅಷ್ಟೇ. ನೀನೇನವ ಹೆಣ್ಣು ಹುಡುಗಿ, ಹಾ ಮನೆಯಾಗ ಗಂಡಸ್ರು ಬಂದಾಗ ಒಳಕ್ ಹೋಗ್ಬೇಕು ಅನ್ನೋದು ಗೊತ್ತಾಗಿಲ್ಲ ನೀನೇನು ಅಲ್ಲಿ ಕಿರ್ಕೊಂಡಿಲ್ಲ ನಿಂತಿ ಹೋಗ್ಕೊಳಕ್ಕ ನಿಮ್ಮ ಅವ್ನ ಫೋನ ಚೇಳನೇನ? ಹಾ ಎಂತ ಬುದ್ಧಿ ಕಲ್ತಿಲ್ಲ ಏ ಮಿಂಟ್ರು ಕೊಡ್ತಾವನ ನೀನ್ ಎಂತ ಬುದ್ಧಿ ಕಲ್ತಿಲ್ಲ ಮಿಂಟ್ರು ಕೊಡ್ತಾಳ ಬಡ್ದಿನಿ ಅಂದ್ರೆ ನೋಡು ಸೊಸೆ ಅನ್ನೋದು ಕಾಣ್ದಂಗ ಬಡ್ಸ್ಕಂತಿ. ಓ ನಿಮ್ಮ ಮಾವ ನೋಡಕ್ ಮೆತ್ತಗವನೇ ಅಂತ ತಿಳ್ಕೊಂಡು ಯಾವ್ದಾದ್ರು ಗಂಡಸರು ಬಂದಾಗ ಹೊರಕ್ ಬರಬಾರ್ದು. ಹಾ ಮನೆಯವರೇ ಇದ್ರು ಹೊರ ಒಳಗ ಕುಂತ್ಕೊಳ್ಬೇಕ ಹೊರತು ಹೊರಕ್ ಬರಬಾರ್ದು. ಎದಕ್ ನಿಂತಿ ಹೋಗ್ ಹೊರ ಒಳಕ.
ಹಾಂ ಸರಿ ಮಾವ, ಆಯ್ತು ಹೋಯ್ತೀನಿ. ನಾನೇನು ಬೇಕು ಬೇಕಂತ ಬಂದಿರಲಿಲ್ಲ. ಮಾವ ಬಂತಲ್ಲ, ನೀರು ಗೀರು ಕೊಡ್ಲಾ ಏನಾರು ಕೊಡ್ಲಾ ಅಂತ ಕೇಳಕ್ಕೆ ಬಂದೆ ಮಾವ. ನಂದು ತಪ್ಪಾಯ್ತು, ನಾ ಇನ್ನೊಂದ್ಕಿತ ಬರೋಕ್ಕಿಲ್ಲ, ಅವಂಗೇನು ಹೇಳ್ಬೇಡ, ನಾ ಹೋಯ್ತೀನಿ.
ಇದಾ ಮೊದಲು ಇದೇ ಕೊನೆ. ಮನೆ ಬಾಗ್ಲು ತಕ ಯಾವ್ದಾರು ಗಂಡಸ್ರನ್ನ ಕರ್ಕೊಂಬರೋದು ಮಾಡೋದು ಮಟ್ಟೆ ಅದು ಮಾಡಿ ಅಂದ್ರ ಕಾಲ್ ಮರಿ ತಕೊಂಡ್ ಹೇಳಿ ಹಾಕೋದು ಬೋಳಿ ಮಗನ ಕರ್ಕೊಂಡು ಹೋಯ್ತಿರ್ಬೇಕು ಫಸ್ಟು ಒಂಡ್ ಅಂತ ಹೇಳಿದ್ದು ಕರ್ಕೊಂಡು. ಹಾ ಸರಿ ಕೃಷ್ಣಪ್ಪ ಅವರ ಹೋಯ್ತೀವಿ. ಹಾಂ ನೀವು ಗರಂ ಆಗ್ಬೇಡ್ರಿ, ನಾವು ಹೋಯ್ತೀವಿ. ಹಾಂ ನಡಿಲ ಏ ಸೋಮು ನಡಿಲ ಓಮಂತ ನಡಿಲ. ಇಂಥ ನನ್ನ ಮಕ್ಳನ್ನೆಲ್ಲ ಮನ್ಯಾಗ ಕರ್ಕೊಬತ್ತಾರಲ್ಲ ಹೇಳ. ನಮ್ಮ ಮನೆ ಬಾಗ್ಲಕ್ಕ ಯಾವ್ದೋ ಗಂಡಸ್ರು ಮಕ್ಳು ಬರ್ತಾವಂದ್ರೆ ನಂಗೆ ಉರಿತಾವ. ಹ್ಞೂ ಯಾರ ಮನೆಯಾಕ ಹೆಣ್ಮಕ್ಳು ಇಲ್ಲಲ್ವೋ ಅಂತ ಮನ್ಯಾಗ ಬೇಕಾರೆ ಹೆಂಗಾರ ಸುತ್ತಲಿ. ಹಾಂ ಎಲ್ಲ ಮನ್ಯಾಕು ಹೆಣ್ಮಕ್ಳು ಇರ್ತಾವ, ಹೋಗ್ಬಾರ್ದಂಗ. ಹಾಂ ಇನ್ನೊಂದ್ಕಿತ ಕರ್ಕಬ ಬೊಡ್ಡಿ ಮಗನ ನಿನ್ಗ ಕಾಲ್ಮರಿ ಕಾಲ್ಮರಿ ತಕಂದ ಇಳಿ ಹಾಕ್ತೀನಿ. ಅಟ್ಟಿ ಬಾಗ್ಲು ತಕ ಯಾವ್ದಾರು ಗಂಡ ಐಕ್ಳು ಕರ್ಕೊಂಬ ನಿನ್ಗೆ ಐತಿ. ಮನ್ಯಾಗ ಹೆಣ್ಣು ಹುಡುಗರು ಇರ್ತಾವ, ಕರ್ಕ ಬರಬಾರ್ದು ಬಿಡಬಾರ್ದು ಅಂತ ಗೊತ್ತಾಗಕ್ಕಿಲ್ಲ ಏನ? ಯಾವ ಫ್ರೆಂಡೇ ಅಲ್ಲಿ ಫ್ರೆಂಡು ತಿಂದ ಕುಂದ ಒಳಗಿದ್ದ ಅಷ್ಟೇ ಇರ್ಬೇಕು. ಏನ ಕರ್ಕೊಂಬರೋದು ನೀನು ಅಲ್ಲಿ ಕಟ್ ನನ್ನ ಮಗನ. ಬಾ ಇವತ್ತು ಅಟ್ಟಿ ಹಾಕ ನಿನ್ಗೆ ಇಳಿ ಹಾಕ್ತೀನಿ.
ಜೀವನದಾಗ ನಡೆದು ನಡೆದು ಸುಸ್ತಾಗ್ಬಿಡುತ್ತಪ್ಪ. ಈ ಬಾಡಿನ ಎತ್ಕೊಂಡು ಎಷ್ಟು ಅಂತ ನಡೆಯೋದು. ಅದಕ್ಕೆ ಜನಗಳೆಲ್ಲ ಅನ್ನೋದು ಫಸ್ಟ್ ಸಣ್ಣ ಆಗಿ ಫಸ್ಟ್ ಸಣ್ಣ ಆಗಿ ನೀನು ಸುಶೀಲಾ ಅಂತ ಹೇಳಿ ವೈಕಂತಾರೆ. ಏ ಕರಿಮರ, ಯಾಕೋ ಬರ್ತಿದ್ಯಾ ನನ್ ಮುಂದೆ ಮುಂದೆ? ನಿಂತ್ಕೊಳ್ಳೋ ಧಾರವಾಡ ಮೇಲೆ ನಿಂತ್ಕೊಳ್ಳೋ. ಎದಕ್ಕೆ ನನ್ ಮುಂದೆ ನಿಂತ ಮುಂದೆ ಬರ್ತಿದ್ಯೋ? ನಿಂತ್ಕೊಳ್ಳೋ ಅಲ್ಲೇ.
ನಾನು ನಾನು ನಿನ್ನ ಮದುವೆ ಆಗೋನು ಕಣೆ, ಹಾಗೆಲ್ಲ ಕರಿಬೇಡ ಕಣೆ. ನಂಗೆ ನೀನಂದ್ರೆ ಇಷ್ಟ, ನಿಂಗೂ ನಾನಂದ್ರೆ ಇಷ್ಟ ತಾನೇ? ಒಪ್ಕೋ ಒಪ್ಕೋ, ನಿಜ ಒಪ್ಕೋ.
ಏ ಅಬ್ಬರ್ಸಿ ನನ್ ಮಗನ, ಏ ಮಿಂಟ್ರು ಬಿಡ್ತಾನ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಕಪಾಲ್ಕ ಒಯ್ದಿನಿ ಅಂದ್ರೆ ತಿರ್ ತಿರ್ ತಿರ್ಗಿ ಬಿದ್ಬಿಡ್ಬೇಕು. ನಾನು ಯಾವಾಗ ಏನ್ ಇಷ್ಟಪಡ್ತೀನಿ ಅಂತ ಹೇಳಿನಿ. ರೋಡ್ ಮಂದಿ ನೋಡಿದ್ರೆ ಹೆಂಗ ಆಡ್ಕೊಂಡೋಗಿದ್ದಾರೆ ಹೇಳು. ಹಾ ನೋಡು, ಈ ಕೃಷ್ಣಪ್ಪನ ಮಗಳು ಈ ತರ ಬುದ್ಧಿ ಕಲ್ತಾವಳ ಸುಶೀಲಾ ಅಂತ ಹೇಳಿ ನನ್ಗೆ ಉಗಿಕಿಲ್ಲೇನ? ನೀನೆಂತದ್ಲೇ ಮಾತಾಡೋದು? ಮುಚ್ಕೊಂಡು ಹೋಗಲ್ಲ, ನನ್ಗಾಗ್ಲೇ ಮದುವೆ ಫಿಕ್ಸ್ ಆಗೈತಿ ಕಣ.
ನಂಗೂ ಗೊತ್ತು ನಿನಗೆ ಮದುವೆ ಫಿಕ್ಸ್ ಆಗೈತೆ ಅಂತೇಳಿ, ಆದರೆ ನಿಂಗೆ ತಾಲಿ ಕಟ್ಟೋನು ನಾನೇ ತಾನೇ? ಇಲ್ಲ ಇಲ್ವಾ? ನಾನು ನಿನ್ನ ಸುಂದರಾಂಗ ನೋಡು, ಎಷ್ಟು ಚಂದ ಇದೀನಿ ನಾನು. ಏಲೇ ಕರಿಮರ, ಆಕಿ ಜೊತೆಗೆ ನೀನೇನ್ ಮಾತಾಡ್ತಿದ್ದಿ? ಏಯ್ ನಿನಗೆ ಬುದ್ಧಿ ಇಲ್ವೇನೆ? ಏ ಸುಶೀಲ, ನೀನ್ ನನ್ನ ಮದುವೆ ಆಗೋಳು ಕಣೆ. ನೀನೇನೆ ಇವನ್ ಜೊತೆಗೆ ಮಾತಾಡ್ಕೊಂಡು ನಿಂತಿ ಈ ಕರಿಮಾರನ್ ಜೊತೆಕ? ಏನೇ ಸಂಬಂಧ ಐತಿ ನಿನ್ಗೂ ಅವನಿಗೂ?
ಏನಂದಿದ್ ನೀವು? ಏನಂದಿದ್ದು? ನೀನೇನು ಅವನ ಜೊತೆ ಮಾತಾಡ್ಕೊಂಡು ನಿಂತಿದ್ಯಾ ಅಂತಾರ? ರೋಡಾಗ ಯಾರು ಮಾತಾಡ್ಸ್ಬಿಟ್ರೆ ನಾವು ಅವ್ರ ಜೊತೆ ಮಾತಾಡ್ತಿದೀವಿ ಅಂತಾರ. ಏನ್ ಮಾತಾಡ್ತಿರೋದು ನೀನು? ಮಾತಾಡೋದ್ಕಾರ ಲೇಟ್ ಐತೇನೋ ನಿಮ್ಗೆ?
ಬಟ್ಟೆ ಮ್ಯಾಗ ಮುಳ್ ಬಿದ್ರುವೆ, ಮುಳ್ ಮ್ಯಾಗ ಬಟ್ಟೆ ಬಿದ್ರುವೆ, ಬರೀ ಅದು ಬಟ್ಟೆನೆ ಕಣೆ. ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ, ರೋಡಾಗ ಹಿಂಗ್ ಮಾತಾಡ್ಕೊಂಡು ನಿಂತಿಯಲ್ಲ. ಆ ನಮ್ಮ ಅವ್ವನ್ನ ನೋಡು, ಆ ಇಂಪಕ್ಕನ್ ಮಗನ್ನ ಮದ್ವೆ ಆಯ್ತವಳೆ, ಆ ರೋಡಾಗ ಕರಿಮಾರನ್ ಜೊತೆಗೆ ಮಾತಾಡ್ಕೊಂಡು ನಿಂತವಳೆ, ಛತ್ರಿ ಬಿಲ್ಲಿ ಆಟ ಆಡ್ತಾಳೆ ಅಂದ್ಬಿಟ್ಟು ಆಡ್ಕೊಂಡು ನಗಿಯಕ್ಕಿಲ್ವೇನೆ? ನಗಿಯಕ್ಕಿಲ್ವೇ ಹೇಳು?
ನೀವ್ ಎಷ್ಟು ಒಳ್ಳೆಯವರು ಅಂತ ಹೇಳಿ ಮದುವೆಗೆ ಒಪ್ಕೊಂಡೆ. ಇವಾಗಲೇ ಎಷ್ಟು ಅನುಮಾನ ಪಡೋರು, ಮುಂದೆ ಎಷ್ಟು ಅನುಮಾನ ಪಡಕ್ಕಿಲ್ಲ. ಬಟ್ಟೆ ಮ್ಯಾಗ ಮುಳು ಬಿದ್ರು, ಮುಳ್ಳು ಮ್ಯಾಗ ಬಟ್ಟೆ ಬಿದ್ರು ಅಯ್ಯೋ ಮುಳ್ಳು ಬಟ್ಟೆನೆ ಅಂತ ನಮಗೂ ಗೊತ್ತೈತೆ. ನಾನೇನು ಅಷ್ಟು ಕಗ್ಲಲ್ಲ. ನಾವು ಹಿಂಗೆ ಓಡಾಡ್ಬೇಕಾರೆ ನನ್ನ ಮಗ ದಿನ ರೇಗಿಸ್ತಿರ್ತಾನೆ. ಅದಕ್ಕೆ ನಾನು ಇವನು ಬೈಕೊಂಡು ನಿಂತಿದ್ದೆ ಹೊರತು ನಾನೇ ನೀವು ತೇವಲ್ಗೋಸ್ಕರ ನಿಂತಿಲ್ಲ. ಏನ್ ಮಾತಾಡ್ತಿರೋದು ನೀನು?
ಹ್ಞೂ ಕಡೆ, ನನ್ನ ಅನುಮಾನ ಪಡೋ ನೀ ಏನಿವಾಗ? ಹಾ, ಇವನು ಜೊತೆಕ ನೀನು ಮಾತಾಡ್ಕೊಂಡು ನಿಂತಿ ಅಂದ್ರೆ, ಹಾ, ತಾಯಿ ಇಲ್ದರ ಮಕ್ಳು ಅಂದ್ಬಿಟ್ಟು ನಿಮ್ಮ ಅಪ್ಪನ ಎಷ್ಟು ಪ್ರೀತಿನ ಬೆಳ್ಸೋಳ ನಿನ್ನ. ನೀನು ಇವನ್ ಜೊತೆಗೆ ಮಾತಾಡ್ಕೊಂಡು ನೀನು ನಿಂತೇಳು ಅಂತ ನನಗೆ ಗೊತ್ತಿದ್ದಿಲ್ವೇ? ಇಂಥ ಇದ್ರ ಕೆಲಸ ಮಾಡ್ತೀಯ ಅಂತೇಳಿ. ತಾಯಿ ಇಲ್ದರ ಮಕ್ಳು ತಾನೇ. ಹಾ, ಎಲ್ಲ ಅಡ್ಬಿಟ್ಟಿರಾಗಿರಿ. ಹಾ.
ಒಂದ್ ಮಾತು ನೆನ್ಪಿಟ್ಕೋಬೇಡು ಬಡ್ಡಿ ಬಡ್ಡಿ ಮಗನ. ಇನ್ನೊಂದ್ಕಿತ ನಮ್ಮ ಮನೆ ಬಾಗ್ಲು ತಕ ನಾನು ನಿನ್ ಕೇಳ್ಕೊಂಡ್ ಬಂದೀನಿ ಅಂತಂದ್ರೆ ನಿಮ್ಮ ಅವ್ವನ ಹೇಳಿ ನೀನಾರು ಬರ್ಲಿ. ಆಮ್ಯಾಗ ಐತಿ ನಮ್ಮ ಅಪ್ಪನ ಒಂದು ಪುಟ್ಟ ಹೋಗಿ ಹೇಳಿ ನಿನ್ಗೆ ಮಾರಿ ಹಬ್ಬ ಕಾಣಿಸ್ತಿಲ್ಲ ಅಂದ್ರೆ ಕೇಳ್ತಾ. ನೀವು ಹೊಟ್ಟಿ ಬಾಗ್ಲು ತಕ್ಕ ಸರಿಯಾಗಿ ಕರ್ಕೊಂಡ್ ಬಂದು ಹೋಗಿಸ್ತೀನಿ. ಏ ಕರಿ ಮರ, ನಿನ್ಗೈತೆ ಕಣೋ, ನಿಮ್ಮ ಮನೆ ಬಾಗ್ಲು ತಕ ನಮ್ಮ ಅಪ್ಪನ ಮಗನ್ ಕರ್ಕೊಂಡ್ ಬರ್ತೀನಿ. ನಮ್ಮ ಅವ್ವನ್ನ, ನಮ್ಮ ಅವ್ವ ಇಲ್ಲ, ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ಮಾಡ್ತೀನಿ ನಿಮ್ಗೊಂಚೂರು.
ಗೊಂಬೆ ಗೊಂಬೆ ನನ್ನ ಮುದ್ದು ಗೊಂಬೆ, ಯಾಕಿಷ್ಟು ಆತಂಕವೇ? ಬೆದರೋ ಬೊಂಬೆ ಹಾಗೆ ನಿಲ್ಲದಿರೆ, ಜೊತೆಯಾಗಿ ನಾನಿಲ್ಲವೇ?
ಬರ್ತೀನಿ ಕಣಲ್ಲ, ಬರ್ತೀನಿ. ನನ್ನ ಮಗನ ಹೇಳ್ಕೊಂಡು ನಿಮ್ಮ ಮಟ್ಟಿ ಬಾಗ್ಲು ತಕ್ಕ ಬರ್ತೀನಿ. ನಮ್ಮ ಅಪ್ಪನ ಎದುರುಗು, ನಮ್ಮ ಅವ್ವನ, ನಮ್ಮ ಅಣ್ಣನ ಎದುರುಗು ಅನ್ನುವಂತೆ ಬೊಂಬೆ ಬೊಂಬೆ ಅಂತೇಳಿ ಆಯ್ತಾ ಮ್ಯಾಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.